ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾನಿವತ್ತು ಗೋಮಾಳಕ್ಕೆ ಬಂದಿದ್ದೇನೆ. ನಮ್ಮ ಮುಕ್ತ ಗೋಶಾಲೆಯನ್ನು ಮಾಡಿದ್ದೇವಲ್ಲ, ಇಲ್ಲಿ ಆಕಳುಗಳನ್ನ ಕಟ್ಟೋದಿಲ್ಲ, ಬಿಟ್ಕೊಂಡೇ ಇರುತ್ತೆ. ಅಲ್ಲಿ ಬಂದಿದ್ದೇನೆ. ನೋಡಿ, ಆಕಳು ಹೇಗೆ ಖುಷಿಯಿಂದ ತಿರ್ಗಾಡ್ಕೊತ ಅವರಿಗೆ ಎಷ್ಟು ಬೇಕಷ್ಟು ಹುಲ್ಲು ತಿಂದ್ಕೊಳ್ತಾ ಇದೆ. ಬೇಕಾಗದ್ದು ಹುಲ್ಲು ತಿಂತದೆ, ಬೇಡದೇ ಇರೋದು ಹೋಗಿ ಮಲ್ಕೊಂಡಿರ್ತದೆ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರುವಂಥ ಒಂದು ಮುಖ್ಯ ವಿಷಯ ಏನು ಅಂತಂದರೆ, ನಾಳೆಯ ದಿವಸ ತುಳಸಿ ವಿವಾಹ ಮಹೋತ್ಸವ ಇದೆ. ಆ ನಿಮಿತ್ತವಾಗಿ ನಾವು ವಿಶೇಷವಾದಂಥ ಒಂದು ಪೂಜೆಯನ್ನು ಇಟ್ಕೊಂಡಿರುವಂಥದ್ದು. ನಾಳೆಗೆ ಬೆಳಗ್ಗೆ ಇಂದ್ರಯಜ್ಞ ಇದೆ, ಧನ್ವಂತರಿಗೆ ತಲೆ ತಲೆ ಅಭಿಷೇಕ ಇದೆ, ಈಶ್ವರನಿಗೆ ರುದ್ರಾಭಿಷೇಕ ಇದೆ, ಗೋಗ್ರಾಸ ಸೇವೆ ಇದೆ, ಹಾಗೂ ಸಂಜೆಗೆ ತುಳಸಿಯ ಪೂಜೆ ತುಂಬ ಅದ್ಧೂರಿಯಾಗಿ ನಾವು ಮಾಡ್ತಾ ಇರುವಂಥದ್ದು. ಯಾರ್ಯಾರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆ ಇದೆಯೋ ಇವೆಲ್ಲ ಸಮಸ್ಯೆಯ ಪರಿಹಾರಕ್ಕೆ ತಾವು ತಮ್ಮ ಹೆಸರನ್ನು ನೋಂದಾಯಿಸ್ಕೋಬೋದು. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ಸಂಖ್ಯೆಗೆ ನೀವು ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಿದರೆ ತಮ್ಮೆಲ್ಲ ಹೆಸರಲ್ಲೂ ಕೂಡ ನಾವು ಸಂಕಲ್ಪನ ಮಾಡಿಕೊಂಡು ಪೂಜೆಯನ್ನು ಮಾಡ್ತೇವೆ. ತಾವು ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಬೋದು. ನಮ್ಮ ಹಸುಗಳಿಗೆ ಅಂತ ಗೋಗ್ರಾಸಕ್ಕೆ ತಮ್ಮ ಕಾಂಟ್ರಿಬ್ಯೂಷನ್ ಕೂಡ ಮಾಡ್ಬೋದು. ನಿಮಗಿರುವಂಥ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಅಂತ ನಾವು ಪ್ರತಿ ತಿಂಗಳ ಈ ಒಂದು ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ತಾವೆಲ್ಲರೂ ಕೂಡ ಈ ಒಂದು ಪೂಜೆಯ ಪ್ರಯೋಜನವನ್ನು ಪಡ್ಕೋಬೋದು, ಆರೋಗ್ಯವನ್ನು ಗಳಿಸ್ಕೋಬೋದು. ನಮಸ್ಕಾರ.